ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ನನ್ನ ಬರ್ತ್ಡೇ ಸೆಲೆಬ್ರೇಷನ್ನಲ್ಲಿ ನನ್ನ ಫ್ರೆಂಡ್ಸ್ ಬರ್ತಡೇ ಮಾಡಿರೋ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಪರ್ಸನ್ನ ನಾನು ಮೀಟ್ ಮಾಡಿದೆ. ಅವರು ನಮ್ಮ Rama rasa ಅಂತ ಒಂದು ಹೊಸ ಚಿತ್ರ ಬರ್ತಿದೆ, Karthik mahesh ಅವರು ನಟನೆ ಮಾಡುತ್ತಿರುವಂಥ Rama rasa ಚಿತ್ರದಲ್ಲಿ ಇವರು ಕೂಡ ಒಂದು ಪ್ರಮುಖ ಪಾತ್ರವನ್ನು ಮಾಡ್ತಿದ್ದಾರೆ. ಅವರೇ ನಮ್ಮ Rohan prahallad ಅವರು. Rohan prahallad ಅವರ ಮೊಟ್ಟ ಮೊದಲ ಸಿನಿಮಾ Appa I love you ಅಂತ. ಈ Rama rasa ಅನ್ನೋದು ಎರಡನೇ ಸಿನಿಮಾ. ಮತ್ತು ಅವರು ಸಿನಿಮಾ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆ ಅನೇಕ ನಾಟಕಗಳೆಲ್ಲ ಅಭಿನಯಿಸಿ ಒಂದು ಟ್ರೈನಿಂಗನ್ನು ತಗೊಂಡು ಬಂದಿದ್ದಾರೆ. ಅಂದರೆ ಅವರು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ದುಬೈ ಆದರೂ, ದುಬೈಯಲ್ಲಿದ್ದರೂ ಕೂಡ ಅವರಲ್ಲಿರುವ ಒಂದು ಕನ್ನಡ ಪ್ರೇಮ, ಸಿನಿಮಾಗಳ ಮೇಲಿರುವ ಪ್ರೀತಿ, ಸಿನಿಮಾಗಳ ಮೇಲಿರುವ ಒಂದು ಪ್ಯಾಷನೇಟ್ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಅವರು ಕೂಡ ನನ್ನ ಕನ್ನಡ ಚಿತ್ರರಂಗದಲ್ಲಿ ನಟನಾಗಬೇಕು ಅಂತ ಕನ್ನಡ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದಾರೆ. ಮತ್ತು ಅವ್ರನ್ನ ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದಾಗಲೇ ಅಂದ್ಕೊಂಡೆ, ಅವರು ತುಂಬ ಸಿನಿಮಾ ಬಗ್ಗೆ ಹೆಚ್ಚು ಒಲವನ್ನು ಹೊಂದಿದ್ದಾರೆ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನಾದ್ರು ಒಂದು ಸಾಧನೆಯನ್ನು ಮಾಡಬೇಕು ಅಂತ ಅವರು ತಮ್ಮ ಏಮನ್ನು ಹೇಳ್ಕೊಂಡ್ರು. ಹಾಗಾಗಿ ನನ್ನ ಬರ್ತಡೇ ದಿವಸ ಒಬ್ಬ ಹೊಸ ಒಳ್ಳೆಯ ವ್ಯಕ್ತಿಯ ಒಂದು ಮೀಟ್ ಮೀಟ್ ಮಾಡುವಂಥದ್ದು ನಂಗೆ ತುಂಬ ಖುಷಿಯಾಯಿತು. ಮತ್ತು ಹೊಸ ವ್ಯಕ್ತಿಯ ಒಂದು ಹೊಸ ಜರ್ನಿಯನ್ನು ನಾನು ನೋಡಿ ಅವರಿಗೆ ವಿಶ್ ಮಾಡಿದೆ. ಮತ್ತು ಹಾಗಾಗಿ ಫ್ರೆಂಡ್ಸ್, ನಾನು ಹೇಳೋದು ಸಿನಿಮಾ ಇಂಡಸ್ಟ್ರಿಗೆ ಹೊಸೊಬ್ಬರು ಕೂಡ ಬರಬೇಕು, ಹಳೊಬ್ರು ಕೂಡ ಇರಬೇಕು. ಹೊಸೊಬ್ರು ಬಂದಂಗೆ ಹೊಸ ಹೊಸ ಕಂಟೆಂಟು, ಹೊಸ ಪ್ರತಿಭೆ ಎಲ್ಲವೂ ನಾವು ತಗೊಂಡು ಮುಂದಕ್ಕೆ ಹೋಗಬೇಕು. ಹಾಗಾಗಿ Rohan prahallad ಅವರ ಒಂದು ಸಿನಿಮಾ ಮೇಲಿನ ಪ್ರೀತಿ, ಅವರ ಕನ್ನಡ ಭಾಷೆಯ ಮೇಲಿನ ಪ್ರೀತಿ ನೋಡಿ ನಂಗೆ ತುಂಬ ಇಷ್ಟ ಆಯಿತು. ಮೊದಲನೇ ಬಾರಿ ಅವ್ರನ್ನ ಭೇಟಿಯಾಗಿದ್ದು, ಆ ಮೊದಲನೇ ಭೇಟಿಯಲ್ಲಿ ಅವರು ತಮ್ಮ ಒಂದು ಏಮ್ ಆಗಲಿ ಅಥವಾ ಒಂದು ಡಿಸೈರ್ ಆಗಲಿ, ತಮ್ಮ ಒಂದು ಸಿನಿಮಾ ಇಂಡಸ್ಟ್ರಿಯ ಜರ್ನಿ ಬಗ್ಗೆ ಅವ್ರು ನನ್ನ ಹತ್ರ ಹೇಳ್ಕೊಂಡ್ರು. ಹಾಗಾಗಿ ಫ್ರೆಂಡ್ಸ್, ನಾವೆಲ್ಲರೂ ಈ ಹೊಸ ಟ್ಯಾಲೆಂಟೆಡ್ Hero Rohan ಅವರಿಗೆ ಸಪೋರ್ಟ್ ಮಾಡೋಣ. ಅವರ ಮುಂದೆ ಬರುವಂಥ ಎಲ್ಲ ಚಿತ್ರಗಳಿಗೂ ಒಳ್ಳೆಯದಾಗಲಿ, ಅವರಿಗೆ ಇನ್ನೂ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಸಿಗಲಿ ಅಂತ ನನ್ನ ಬರ್ತಡೇ ದಿನ ನಾನು ಅವರಿಗೆ ವಿಶ್ ಮಾಡಿ ದೇವರಲ್ಲಿ ನಾನು ಕೇಳ್ಕೊತೀನಿ. ಹಾಗಾಗಿ ಫ್ರೆಂಡ್ಸ್, ಮುಂದೆ ಯಾರೇ ಹೊಸಬ್ರು ಬಂದರೂ ಅವರಿಗೂ ಸಪೋರ್ಟ್, ಹೀಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.